ಪಟ್ಟಣ, ಶ್ರೀರಂಗಪಟ್ಟಣದಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಅವಾಗ ಯುದ್ಧಗಳು ಏನು ನಮ್ಮ ಶ್ರೀರಂಗಪಟ್ಟಣ ಕೋಟೆ, ಕೋಟೆ ಅಂತ ನಾವೇನು ಕರಿತೀವಿ, ಶ್ರೀರಂಗಪಟ್ಟಣ ಕೋಟೆ. ಕೋಟೆಯಲ್ಲಿದ್ದೀರಾ ನೀವು? ಕೋಟೆ ನೋಡ್ತಾ ಇದ್ದೀರಾ? ಶ್ರೀರಂಗಪಟ್ಟಣ ಕೋಟೆ, ಶ್ರೀರಂಗಪಟ್ಟಣ ಕೋಟೆಯಲ್ಲಿದ್ದೇವೆ. ಕೋಟೆ ಬಾಯ್ಸ್ ಯಾರಿದ್ದೀರಾ ಕಮೆಂಟ್ ಮಾಡಿ. ಬನ್ನಿ ಎಲ್ಲ ಆನ್ಲೈನ್ಗೆ ಬೇಗ ಬೇಗ. ಶ್ರೀರಂಗಪಟ್ಟಣ ಕೋಟೆ. ದಾರಿ ದಾರಿ ದಾರಿ. ಆದಿನಾಥ ತೀರ್ಥಂಕರರು ಹಾಗೂ ದೇವೇಂದ್ರ ಪದ್ಮನಾಭ ದೇವಸ್ಥಾನ ಥರ ಇದೆ ಇದು, ನೋಡ್ಬೋದು. ತೀರ್ಥಂಕರರು ಇದ್ದಿದ್ದು ಇದು. ಇಲ್ಲಿ ಕೂಡ ಟ್ರೆಂಡ್ಸ್ ಇದೆ, ಟ್ರೆಂಡ್ಸ್ ಪುರಸಭೆ. ಶ್ರೀರಂಗಪಟ್ಟಣ ಬಂದ್ವಿ ನಾವಾಗಲೇ. ಶ್ರೀರಂಗಪಟ್ಟಣದಲ್ಲಿ ಸಂಚಾರ ನಡೀತಾ ಇದೆ, ನೋಡ್ತಾ ಇದ್ದೀರಾ. ಶ್ರೀರಂಗಪಟ್ಟಣ ಟೌನ್, ಶ್ರೀರಂಗಪಟ್ಟಣದಲ್ಲಿ ನಮ್ಮ ಸಂಚಾರ. ರಂಗನಾಥ ಸ್ವಾಮಿ ದೇವಸ್ಥಾನ, ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ, ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣ ಟೌನಲ್ಲಿದ್ದೇವೆ, ನೋಡ್ತಾ ಇದ್ದೀರಾ. ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ದೇವಸ್ಥಾನ. ಏಳು ಮೇಲೆ ಏಳು. ಶ್ರೀರಂಗಪಟ್ಟಣ ಶ್ರೀರಂಗನಾಥನ ದೇವಸ್ಥಾನದ ಸನ್ನಿಧಿಯ ಹತ್ರ ಬಂದ್ವಿ ನಾವು. ಜೈ ಶ್ರೀರಂಗಂ, ಜೈ ರಂಗನಾಥ.
ಇಲ್ಲಿ ಟಾಂಗೋ ಕುದುರೆ ಸವಾರಿ ಟಾಂಗೋ ಕೂಡ ಇದೆ ಇಲ್ಲಿ. ಟಾಂಗೋ ಕುದುರೆಸು. ಶ್ರೀರಂಗಂ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ನೋಡಿ. ಕುದುರೆಗಳನ್ನ ನೀವು ನೋಡ್ತಾ ಇದ್ದೀರಾ. ಜೈ ಶ್ರೀರಂಗಂ. ತುಂಬಾ ಹಳೆಯ ಪ್ರಸಿದ್ಧಿಯಾದಂಥ ಶ್ರೀರಂಗಂ ದೇವಸ್ಥಾನ. ಜೈ ಶ್ರೀರಂಗ. ನೋಡಿ, ನೋಡ್ತಾ ಇದ್ದೀರಾ ನೀವು. ಜೈ ಶ್ರೀರಂಗಂ. ಭೂದೇವಿ ಸಮೇತ ಶ್ರೀದೇವಿ ಭೂದೇವಿ ಸಮೇತ ರಂಗನಾಥನ ದೇವಸ್ಥಾನ ನೋಡ್ತಾ ಇದ್ದೀರಾ. ಓಪನ್ ಇದೆಯಾ, ಕ್ಲೋಸಾ? ಜೈ ಶ್ರೀರಂಗಂ. ನೋಡ್ತಾ ಇದ್ದೀರಾ ನೀವು ಶ್ರೀರಂಗಂ. ನೋಡಿ, ಇದೆಲ್ಲ ಕೆತ್ತನೆಗಳು ಒಂದು ಎಷ್ಟು ಹಳೇದಿದೆ, ತುಂಬ ಹಳೆ ಸ್ಟೋನ್ಸು. ಜೈ ಶ್ರೀರಂಗಂ. ನೋಡಿ, ಇದು ಕಾಲು ತೊಳ್ಕೊಳ್ಳಿಕ್ಕೆ ಜಾಗ ಮಾಡಿದ್ದಾರೆ, ನೀರು ಬರ್ತಾ ಇರತ್ತೆ ಇಲ್ಲಿ. ಆ ಕಡೆಯಿಂದ ಬರ್ಬೇಕಾ?
ಹೋಗಿ ದರ್ಶನ
ಹಾಂ, ಪ್ರೆಸ್ನವರು, ಮೀಡಿಯಾದವರು ಇಲ್ವಾ? ಲೈವ್ ಹೋಗ್ತಾ ಇದೆ, ಬೇಡವಾ?
ಮಾಡ್ಕೊಳ್ಳಿ, ಇರೋ ಮಾತಲ್ಲ ಹೇಳ್ಬೇಕು.
ನಾನು ಕೆಲಸ ಮಾಡಿ, ನೀವು ಇಲ್ಲೇ ನಿಂತ್ಕೊ.
ತಗೊಂಡು ಹೊಟ್ಟೋಗ್ಬಿಡಿ ಫೋನು.
ಮಾಡಿದ್ರೆ ಆಫ್ ಮಾಡ್ಬಿಡ್ತೀನಿ ಬಿಡಿ, ಇಲ್ಲ ಅಂದ್ರೆ.
ಆಫ್ ಮಾಡಿ.
ಲೈವ್ ಶ್ರೀರಂಗಂ ಅಲ್ಲಿ ಇದ್ದೀರಿ, ನೋಡ್ತಾ ಇದ್ದೀರಾ ಶ್ರೀರಂಗಂ.